ನೀವು ಸಾಯಂಕಾಲದ ಹೊತ್ತು ಬಾರ್ಗೋ ಕ್ಲಬ್ಗೋ ಹೋಗಿ ಸಂತೋಷವಾಗಿ ಡ್ರಿಂಕ್ಸ್ ಮಾಡ್ತಾ ಮಾತಾಡ್ಕೊಳ್ತೀರಾ. ತುಂಬ ಬೋರ್ ಹೊಡೆದ್ರೆ ಕಾರೋ ಬೈಕೋ ತಗೊಂಡು ಲಾಂಗ್ ಡ್ರೈವ್ಗೋ ಅಥವಾ ಸೆಕೆಂಡ್ ಶೋಗೋ ಹೊರಟೋಗ್ತೀರಾ. ನಿಮ್ಮನ್ನ ಯಾರೂ ಪ್ರಶ್ನೆ ಕೇಳಲ್ಲ, ಯಾರಿಗೂ ಉತ್ತರ ಹೇಳೋ ಅವಶ್ಯಕತೆನೂ ಇಲ್ಲ. ಗಂಡಸರು ಇಷ್ಟ ಆದಾಗ ಮದುವೆ ಆಗ್ಬೋದು, ಕೆಲ್ಸಕ್ಕೋಸ್ಕರ ಎಷ್ಟು ದೂರ ಬೇಕಿದ್ರೂ ಹೋಗ್ಬೋದು. ಮದುವೆ ಆದ್ಮೇಲೆ ವೈಫೇ ಗಯ್ಯಾಳಿ, ಪೀಸ್ ಆಫ್ ಮೈಂಡ್ ಇಲ್ಲ ಅಂತ ಹೇಳಿ ಯಾರ ಜೊತೆ ಬೇಕಿದ್ರೂ ಅಫೇರ್ ಇಟ್ಕೋಬೋದು. ಅದೇ ಒಂದು ಹೆಣ್ಣು ಓದ್ಬೇಕಂದ್ರೂ ಮದುವೆ ಆಗ್ಬೇಕಂದ್ರೂ ದೊಡ್ಡೋರು ಹೇಳ್ದಾಗ ಕೇಳಬೇಕು. ಮದುವೆ ಆದ್ಮೇಲೆ ಏನಾದರೂ ಮಾಡಬೇಕು ಅಂದರೆ ಗಂಡ ಒಪ್ಕೋಬೇಕು. ಹ್ಮ್ ಯಾರ ಜೊತೆನಾದರೂ ಅಫೇರ್ ಅನ್ನೋ ಮಾತೇ ಅನ್ಬೇಕು ಅಂದರೆ ಹೆಂಗಸರು ಕೆಟ್ಟ ಹೋಗಿದ್ದಾರೆ, ಸರಿಯಿಲ್ಲ ಅಂತ ಹೇಳ್ತಾರೆ.
ಹಾಗಂತ ಹೇಳೋರು ಇಲ್ಲಿ ಯಾರೂ ಇಲ್ಲ. ನೀನು ನಿನ್ನ ಮನ್ಸಲ್ಲಿ ಅನ್ಕೊಂಡಿರೋದನ್ನ ನೆರವೇರಿಸ್ಕೊಳ್ಳೋ ಅವಕಾಶ ಈಗ ನಿನ್ನ ಕೈಲೇ ಇದೆ ಚಿನ್ನ. Just realise. ಕಣ್ಣಿಗೆ ಕಾಣಿಸೋಂಥ ದೇವತೆ ನನ್ನ ಕಣ್ಣೆದುರಿಗೆ ಇದ್ರೆ ನಾನು ಏನು ಮಾಡಲಿ ಹೇಳೋ?
ದೇವತೆ, ಊರ್ವಶಿ, ಸುಕುಮಾರಿ, ಮನೆಗ್ ದೀಪನೇ ಮನೆ ಯಾಕೆ? ಈ ಥರ ಎಲ್ಲ ಮಾತಾಡಿ ಹೀಗೇನೆ ಹೊಗಳ್ತಾ ವಿಚಿತ್ರವಾದ ಮಂತ್ರತಂತ್ರಗಳಿಂದ ಬೇರೆ ಥರ ಮಾತುಗಳು, ಸೂತ್ರಗಳು, ಸಂಪ್ರದಾಯಗಳು ಶಕ್ತಿನ ತಡೆದಾಕ್ದಾಗೆ ಸ್ತ್ರೀನ ಕೂಡ ಬಂಧಿಸಿದ್ದಾರೆ.
ಈಗ ನೀನು ನನ್ನನ್ನು ಬಂಧಿಸ್ತಾ ಇದೀಯಾ? ಗಂಡಸ್ ಜಾತಿ ಮೇಲಿರುವಂತಹ ಕೋಪನ ನನ್ನ ಮೇಲೆ ತೋರಿಸ್ತಾ ಇದೀಯಾ? ನೀನು ನನ್ನನ್ನು ಕರೆಸಿದ್ಯಾಕೆ? ಇವಾಗ ಹೇಳ್ತಾ ಇರೋದಾದ್ರೂ ಏನು? ಆಸೆ ಪಟ್ಟಿರೋದನ್ನ ತೀರ್ಸ್ಕೊಳ್ದೆ ಹೋದ್ರೆ ತುಂಬಾ ಪಾಪ ಅಲ್ವಾ ಅಂಜಲಿ?
ಅಪಛ, ಯಾವ ಗ್ರಂಥದಲ್ಲಿ ಇದೆಲ್ಲ ಇದೆ?
ಇದೆಲ್ಲ ನಿಮ್ಮ ಸ್ತ್ರೀಯರೇ ಬರ್ದಿರೋಂತಹ ಒಂದು ದೊಡ್ಡ ಗ್ರಂಥದಲ್ಲಿದೆ. ಫಾರ್ ಎಕ್ಸಾಂಪಲ್, ಸತಿ ಸಾವಿತ್ರಿ. ಅವಳ ಗಂಡ ತನಗೆ ವೇಶ್ಯೆ ಬೇಕು ಅಂತ ಹೇಳಿದಾಗ ತನ್ನ ಗಂಡನ್ನ ತಾನೇ ಸ್ವತಃ ವೇಶ್ಯೆ ಮನೆ ಕರ್ಕೊಂಡೋದ್ಲಂತೆ.
ಹೌದಾ? ಮತ್ತೆ ಅದೇ ಹೆಣ್ಣು ನನಗಿಂಥವನೇ ಗಂಡನಾಗ್ಬೇಕು ಅಂತ ಅಂತ ಕೇಳೋ ಸ್ವೇಚ್ಛೆ ಹೆಣ್ಮಕ್ಳಿಗಿದ್ಯಾ? ಒಂದ್ ವೇಳೆ ಕೇಳಿದ್ರೆ ಯಾವ ಗಂಡ್ಸಾದ್ರೂ ಅವನ್ ಹೆಂಡ್ತಿನ ಹೀಗೆಲ್ಲ ಕರ್ಕೊಂಡು ಹೋಗ್ತಾನೆ ಅಂತ ಹೇಳ್ತೀಯಾ? ಹೋಗ್ಲಿ, ಕರ್ಕೊಂಡು ಹೋದ ಅಂತ ಗ್ರಂಥದಲ್ಲೇನಾರು ಬರ್ತಿದ್ಯಾ?
ಒಂದ್ ವೇಳೆ ಬೇಡ ಅಂದಿದ್ರೆ ಬ್ಯಾಕ್ ಡೋರನ್ನ ಯಾಕೆ ಓಪನ್ ಮಾಡ್ತಾ ಇದ್ದೆ? ಈಗ ಮಾತಾಡಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ. ಇಲ್ಲಿ ಯಾರೂ ಇಲ್ಲ, ನಮ್ಗಿಷ್ಟ ಬಂದಾಗಿರ್ಬೋದು.
ಕೆಲವೊಂದ್ಸಲ ಇಷ್ಟ ಒಂದೇ ಇದ್ರೆ ಸಾಕಾಗೋದಿಲ್ಲ. ಗಾಳಿಪಟ ಎಗರಬೇಕು ಅಂದ್ರೆ ಗಾಳಿ ಜೊತೆ ಸೂತ್ರನೂ ಬೇಕು. ಹಾಗೆ ಇಷ್ಟ ಕೂಡ ಎರಡೂ ಕಡೆಯಿಂದ ಆದ್ರೆ ಮಾತ್ರ ಅದಕ್ಕೊಂದು ಅರ್ಥ ಇರತ್ತೆ.
ಈ ಗಂಡ್ಮಕ್ಳು ಲವ್ವಲ್ಲಿ ಬೀಳಿಸ್ಕೋಬೇಕಾದ್ರೆ ತೋರ್ಸೋ ಇಂಟ್ರೆಸ್ಟ್ ಓಕೆ ಅಂದ್ಮೇಲೆ ತೋರ್ಸೋದಿಲ್ಲ. ಮದ್ವೆ ಆದ ಹೊಸ್ತ್ರಲ್ಲಿರೋ ಪ್ರೀತಿ ಸ್ವಲ್ಪ ದಿನಕ್ಕೆ ಕಮ್ಮಿ ಆಗೋಗುತ್ತೆ. ಮುಂಚೆ ನಿಂಗೆ ಈ ಡ್ರೆಸ್ ಚೆನ್ನಾಗಿರತ್ತೆ, ಈ ಕಲರ್ ನಿಂಗೆ ಸೂಟ್ ಆಗ್ತದೆ ಅಂತ ಹೇಳ್ತಿದ್ದವರು ಸ್ವಲ್ಪ ದಿನಕ್ಕೆ ಏನು ಹಾಕೊಂಡಿದೀವಿ ಅಂತನೂ ನೋಡಲ್ಲ. ಏನಾದರೂ ಮಾತಾಡ್ತಿದ್ರೆ ಕೇಳಿಸ್ಕೊಳ್ಳೋದಕ್ಕೂ ಇಷ್ಟಪಡಲ್ಲ. ಅದು ಅಲ್ಲದೆ ಪೇಪರ್ ಓದ್ತಾನೋ ಟಿವಿ ನೋಡ್ತಾನೋ ಕೇಳಿಸ್ಕೊಳ್ತಿರೋ ಹಾಗೆ ನಟಿಸ್ತಾರೆ. ಯಾವಾಗ ನೋಡಿದ್ರೂ ಫೋನ್ ನೋಡ್ತಾನೋ ವರ್ಕ್ ಮಾಡ್ತಾನೋ ಟೈಮ್ ಸ್ಪೆಂಡ್ ಮಾಡ್ತಾರೆ. ಆದರೆ ಒಂದು ಹೆಣ್ಣು ಇವನೇ ನನ್ನ ಗಂಡ ಅಂತ ಅನ್ಕೊಂಡ್ಮೇಲೆ ಅವಳು ಏನೇ ಮಾಡಿದ್ರೂ ಆ ಕೆಲಸ ಎಲ್ಲ ಅವ್ರಿಗೋಸ್ಕರನೇ, ಅವ್ರ ಸುತ್ತಾನೇ ಇರ್ತಾಳೆ. ಆದರೆ ಈ ಇಷ್ಟ ಎಲ್ಲ ಒಂದು ಕಡೆ ಆದಮೇಲೆ ಸ್ವಲ್ಪ ದಿನಕ್ಕೆ ಪಕ್ಕದಲ್ಲೇ ಇದ್ರೂ ನಮ್ಮಿಂದ ಎಷ್ಟೋ ದೂರದಲ್ಲಿರೋ ಹಾಗೆ ಅನ್ನಿಸ್ತಾ ಇರ್ತಾರೆ.
ಎಸ್, ಅಷ್ಟು ದೂರ ಮನುಷ್ಯನಿಗೆ ಸ್ವತಂತ್ರ ಕೊಡುತ್ತೆ, ಇಷ್ಟನೂ ಕೂಡ ಬದಲಾಯಿಸುತ್ತೆ. ನನಗೂ ಕೂಡ ನನ್ನ ಗರ್ಲ್ ಫ್ರೆಂಡ್ ರಮ್ಯಾ ಅಂದರೆ ತುಂಬ ಇಷ್ಟ.
ಹ್ಮ್, ಹೌದು. ಏನಾಯ್ತು ನಿಮ್ಮಿಬ್ರ ಮಧ್ಯ? ಫೋನಲ್ಲಿ ಏನೋ ಹೇಳ್ತಿದ್ದೆ.
ಸರಿ, ವಾಶ್ರೂಮ್ ಎಲ್ಲಿದೆ?
ಹ್ಮ್.
ಓಕೆ.